ನಾನು ಏನು ಮಾಡಲಿ ಮುದುಕ, ನಾನು ಏನು ಮಾಡಲಿ ಹೇಳು, ನೀನು ನನ್ನ ರೂಪ ತೋರಿಸಲೇನು, ನನ್ನ ರೂಪ ತೋರಿಸಲೇನು ಅಂತ ಕೇಳಿದಾಗ
ದೂರದ ಊರುಗಳಿಂದ ಬಂದ ಭಕ್ತರಿಗೆ ಗುರುವಿನ ದಿವ್ಯ ಶಕ್ತಿಯ ಮುಖಾಂತರ ಬಂದ ಭಕ್ತರು ಗುರುವಿನ ಬಳಿ ತಮ್ಮ ತಮ್ಮ ಕಷ್ಟಗಳನ್ನು ಕೇಳಿಕೊಳ್ಳುತ್ತಿರುವಂತಹ ದೃಶ್ಯವನ್ನು ನೀವು ನೋಡ್ತಾ ಇರಬಹುದು.
ಮೌಲ ತಾತನವರು, ಅಪ್ಪ ನನಗೆ ಯಾರಪ್ಪ ತೋರಿದಾಗ ನೀನು ನನ್ನ ಶರೀರದಲ್ಲಿ ಬರ್ತದೆ ಹೋಗ್ತದೆ ಬರ್ತದೆ ಹೋಗ್ತದೆ, ನಾನು ಈ ವಿಷಯವನ್ನು ಎಂದೆಂದು ಸತ್ಯ ಊರಿಗೆ ಹೇಳು ಆ ಜನಕ್ಕ
ಗುರು ಭಕ್ತಾದಿಗಳಿಗೆ ತಮ್ಮ ಕಷ್ಟವನ್ನು ಕೇಳಿಕೊಂಡ ಭಕ್ತರಿಗೆ
ಅಂತ ಕೇಳಿದಾಗ, ನೀನು ಏನು ಪ್ರಯೋಜನ ಮಾಡುವುದು ಬೇಡ,
ತಮ್ಮ ಗುರುವಿನ ಅಮೃತ ಹಸ್ತದ ಮುಖಾಂತರ, ಗುರುವಿನ ದಿವ್ಯ ವಾಣಿಯ ಮುಖಾಂತರ
ನಾನು ಹೇಳಿದಂತೆ ನೀನು ಒಬ್ಬರಿಗೆ ಗುರುವನ್ನು ಮುಟ್ಟಿಸು.
ಭಕ್ತರ ಕಷ್ಟವನ್ನು ಪರಿಹರಿಸುತ್ತಿರುವಂತಹ ದೃಶ್ಯವನ್ನು ಎಲ್ಲ ಭಕ್ತಾದಿಗಳು ನೀವು ನೋಡ್ತಾ ಇರಬಹುದು.
ಆ ನಂತರ ಊರ ಜನರೊಬ್ಬರ ಇಬ್ಬರು ಮನುಷ್ಯನ ವಿಚಾರಕ್ಕೆ ಬರುತ್ತಾರೆ. ಅಂತ ಯಾರು? ಫಕೀರ್ ಸಾಹೇಬ್ ತಾತನವರು ಮೌಲಾಲಿ ತಾತನವರ ಮಕ್ಕಳವರು ಮಾತನಾಡಿರ್ತಕ್ಕಂಥ ಮಾತು ಸತ್ಯದ ಮಾತು.
ಸಾಕ್ಷಾತ್ ಗುರುವು, ಪರಮ ಗುರುವು, ದಿವ್ಯ ಗುರುವು, ಜಗದೊಡೆಯನಾಗಿರ್ತಕ್ಕಂತಹ ಫಕೀರ್ ಸಾಹೇಬ್ ದಾದನವರ ದರ್ಗಾದಲ್ಲಿ ಇವತ್ತಿನ ದಿನ ದೂರ ದೂರುಗಳಿಂದ ಬಂದ ಭಕ್ತರು ತಮ್ಮ ತಮ್ಮ ಕಷ್ಟಗಳನ್ನು ಕೇಳಿಕೊಂಡು ಕಷ್ಟಕ್ಕೆ ಮುಕ್ತಿ ನೀಡುವಂತಹ ಕೆಲಸವನ್ನು ನಮ್ಮ ಮೌಲ ಸಾಹೇಬ್ ತಾತನವರು ಇಲ್ಲಿ ಭಕ್ತಾದಿಗಳಿಗೆ ಅವರ ದಿವ್ಯ.
ಇದರಲ್ಲಿ ಯಾವುದೇ ಸುಳ್ಳಾಗಲಿ ವಿನೋದಾಗಲಿ ಯಾವುದೇ ಇರುವುದಿಲ್ಲ. ನೀವು ನಾವು ಎಲ್ಲರೂ ಇಲ್ಲಿ ಗುರುವಿನ ತಿಳಿದುಕೊಂಡು ಏನಪ್ಪಾ ಇದು ಪ್ರವಚನ ಹೇಳಕತ್ತಾರ, ಎಷ್ಟು ಜನರಿಗೆ ಇದು ಪ್ರವಚನ ಹೇಳಕತ್ತಾರ ಅಂತಂದ್ರ ಒಬ್ಬೊಬ್ಬರ ಮನಸ್ಸು ಒಂದೊಂದು.